ವಿಚಾರದೊಳಗೆ ಎರಡೂ ಬಣ ಮಾಡ್ಕೊಂಡು ಬೀದಿ ಬೀದಿ ಅಲೆ ಅದನ್ನು ಬಿಟ್ಟು ಅಧಿವೇಶನದೊಳಗೆ ಚರ್ಚೆ ಮಾಡಲಿ ಅದಕ್ಕೆ ಈಗಾಗಲೇ ಮುಖ್ಯಮಂತ್ರಿಗಳು ಉತ್ತರ ಕೊಟ್ಟಿದ್ದಾರೆ ಏನಂತ ಉತ್ತರ ಕೊಟ್ಟಾರ ಮುಖ್ಯಮಂತ್ರಿಗಳು ಹೋಗಿ ವಿಚಾರದಾಗ ಯಾವುದೇ ನೋಟಿಸ್ ಕೊಡಬೇಡಿ ಯಾವ ರೈತರನ್ನು ಒಕ್ಕಲೆಂಬಸೋಂಥ ಅವಶ್ಯಕತೆ ಇಲ್ಲ ಅಂತ ಬಹಳ ಸ್ಪಷ್ಟವಾದ ಸಂದೇಶ ಕೊಟ್ಟರು ಈ ಬಿ ಜೆ ಪಿ ಅನ್ನೋ ಡ್ರಾಮಾ ಕಂಪ್ನಿ ರೋಡ್ ರೋಡ್ನ್ಯಾಗ ಆಗ ಪ್ರಚಾರ ಮಾಡ್ಕೊಂತ ಅಡ್ಡಾಡಕರ್ ಏನಂದ್ರೆ ವರ್ಕ್ ಪಾಸ್ತಿ ವರ್ಕ್ ನಾನು ಕೇಳಾಕತ್ತೀನಿ ನಾಲ್ಕು ನೂರು ಏನೋ ಬೇರೆ ರೈತರಿಗೆ ಹೋಗ್ಲಿಕ್ಕ ಸಂಖ್ಯೆ ಅವರ ಅವಧಿಯೊಳಗೆ ಹತ್ತೊಂಬತ್ತು ಇಪ್ಪತ್ತರೊಳಗೆ ಅವರು ರೈತರಿಗೆ ಹೋಗಿ ಹೋಗ್ಲಿಕ್ಕ ಸಂಖ್ಯೆ ಒಂದು ಕನಿಷ್ಠ ನಾಲ್ಕುನೂರು ನೋಟಿಸನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ ಅದ್ರ ಬಗ್ಗೆ ಮಾತಾಡೋಕ್ಕಾಗಲ್ಲ ಇವರಿಗೆ ಇವರು ಅಧಿಕಾರದಂದಿಗೆ ಯಾಕೆ ಮಾಡಲಿಲ್ಲ ಸರ್ ಇದು ಇವ್ರ ಅಧಿಕಾರದಂದಿಗೆ ಯಾಕೆ ಮಾಡಿಲ್ಲ ಅವಾಗ ಯಾಕೆ ನೋಟಿಸ್ ಕೊಡ್ರಿ ಅವಾಗ ಯಾಕೆ ನೋಟಿಸ್ ಕೊಡ್ರಿ ಅವಾಗ ಒಟ್ಟಿಗೆ ಮಾಡ್ತಿದ್ರು ಅಂತ ನಾನು ಹೇಳಕ್ಕಿನಿ ಅಧಿಕಾರ ಇದ್ದಾಗ ಮಾಡೋದನ್ನ ಬಿಟ್ಟು ಅವಾಗ ಅರ್ಜಿ ಕೊಟ್ಟರು ನೋಟಿಸ್ ಕೊಟ್ಟರು ಅದ್ರ ಜೊತೆಗೆ ಬಹಳ ಮುಖ್ಯವಾಗಿ ಇವರ ಮ್ಯಾನಿಫೆಸ್ಟೋಳಿಗೆ ಪ್ರಿಂಟ್ ಸ್ವಲ್ಪ ತೆಗೆದು ಓದ್ಲಿ ಬಿಜೆಪಿ ಈಗ ರೋಡ್ ಅಟ್ಟಿಡೋದಕ್ಕಿಂತ ಆ ಮೆನಿಫೆಸ್ಟೋ ತೆಗೆದು ಹೋಗ್ಲಿ ಅದಾದ್ಮೇಲೆ ಇನ್ನೂ ಒಂದು ಮಾಡ್ಯಾರ ಇದೇ ಮುಖ್ಯಮಂತ್ರಿಗಳು ಬೊಮ್ಮಾಯಿ ಸಾಹೇಬರು ಭಾಷಣ ಮಾಡೋತ್ ನೀನ್ ಭಾಷಣ ಮಾಡೋದು ಭಾಷಣದ ಪ್ರತಿಯನ್ನ ನೋಡ್ಲಿ ವರ್ಕ್ ವಾಸ್ತಿಯನ್ನ ರಕ್ಷಣೆ ಮಾಡ್ಲಿಕ್ಕೆ ಕಾಂಗ್ರೆಸ್ ತಗೊಂಡಿದ್ರು ಅದಕ್ಕೆ ಅದನ್ನು ರಕ್ಷಣೆ ಮಾಡ್ಲಿಕ್ಕೆ ನಾವು ಹೇಳಿದೀವಿ ಅಂತವ್ರು ಈಗ ಮತ್ತೀಗಾ ರೋಡ್ ಅಟ್ಟಿಡಕತ್ತ ರೋಡಿಗೆ ಹಾಕಿ ಬಿದ್ದಾರ ಇವರು ರೋಡ್ ಏನು ಕೆಲಸ ರೋಡ್ ರೋಡ್ನಾಗ ಏನಕ್ಕೆ ಕೆಲಸ ಇವ್ರಿಗೂ ಡಬಲ್ ಸ್ಟ್ಯಾಂಡರ್ಡ್ ಅಂದ್ರೆ ಡಬಲ್ ಸ್ಟ್ಯಾಂಡರ್ಡ್ ಅಂದ್ರೆ ಇವರಿಗೆ ಒಂದು ಕಮಿಟ್ಮೆಂಟ್ ಅನ್ನೋದೇ ಇಲ್ಲ ಇವರು ರೈತರ ಬಗ್ಗೆ ನಾನು ಒಂದು ಕೇಳ್ತೀನಿ ನಿಮ್ಗೆ ಇವತ್ತಿನವರೆಗೂ ಎಷ್ಟು ಅಧಿವೇಶನ ಆಗಿದೆ ನಮ್ಮ ಸರ್ಕಾರ ಬಂದ ಮೇಲೆ ಯಾವ ಅಧಿವೇಶನದೊಳಗೆ ರೈತರ ಬಗ್ಗೆ ಕಾರ್ಮಿಕರ ಬಗ್ಗೆ ಸಾಮಾನ್ಯ ಬಡವರ ಬಗ್ಗೆ ಚರ್ಚೆ ಆಗಿದ್ದು ಉದಾಹರಣೆಗಳನ್ನ ಹೇಳಿ ಯಾವ ಒಂದೇ ಒಂದು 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 ಎಕ್ಸಾಂಪಲ್ ಹೇಳಿ ಹೋಗಲಿ ಹನ್ನೆರಡು ವರ್ಷ ಆದ ಕೇಂದ್ರ ಸರ್ಕಾರದೊಳಗೆ ಈ ದೇಶದೊಳಗೆ ಒಟ್ಟ ಏನು ವಿರೋಧಿ ಅಲೆನೇ ಇರಲಾರ್ದಂಥ ಈ ದೇಶದ ಪ್ರಧಾನಮಂತ್ರಿ ಅದಾರ ಈ ದೇಶದೊಳಗೆ ಹನ್ನೆರಡು ವರ್ಷ ಆದರೂ ವಿರೋಧ ಅಲೆ ಇರಲಾರ್ದಂಥ ಪ್ರಧಾನಮಂತ್ರಿ ಯಾರು ಅಂದ್ರೆ ಅದು ಮೋದಿ ಸಾಹೇಬರು ಮಾತ್ರ ವಿರೋಧ ಅಲೆ ಇರಲಾರ್ದಂಥ ಮೋದಿ ಸಾಹೇಬರು ಈ ದೇಶದ ಯೋಜನೆ ನೀರಾವರಿ ಯೋಜನೆ ಎಷ್ಟು ಮಾಡ್ರಿ ಅಂತೇಳಿ ಒಂದೇ ಒಂದು ಮಾಧ್ಯಮದ ಗೆಳೆಯರ ಮುಂದೆ ಬಂದು ಹನ್ನೆರಡು ವರ್ಷದ ಸಾಧನೆ ಬಗ್ಗೆ ಒಂದು ಬುಕ್ಕ ಮಾಡಿ ನಿಮ್ಮ ಮುಂದೆ ಪ್ರೆಸ್ ಮೀಟ್ ಮಾಡಲಿ ಮೋದಿಯವ್ರಿಗೆ ತಾಕತ್ತಿದ್ರೆ ಮೋದಿ ಒಂದು ವಿರೋಧ ಮೋದಿ ಅಂತ ವಿರೋಧ ಅಲ್ಲೇ ಇರಲಾರ್ದಂಥ ಈ ದೇಶದ ಪ್ರಧಾನಮಂತ್ರಿಗಳು ಅವ್ರನ್ನ ಫಾಲೋ ಮಾಡುವಂಥ ಎಲ್ಲ ನಾಯಕರು ಕೇಂದ್ರ ಸರ್ಕಾರದ ಯೋಜನೆಗಳನ್ನು ಹೇಳಪ್ಪ ಪ್ರಹ್ಲಾದ್ ಜೋಶಿಯ ಸೇರಿ ಅಧಿಕಾರ ಹಂಚಿಕೆನೋ ಆಗಿತ್ತು ಚರ್ಚೆ ಅಧಿಕಾರ ಹಂಚಿಕೆ ಪಂಚಿಕೆ ಅದು ನಮ್ಮ ಪಕ್ಷದ ಆಂತರಿಕ ವಿಚಾರ ಅದು ನಮ್ಮ ನನ್ನ ಅಷ್ಟು ನಾನು ಅಷ್ಟು ದೊಡ್ಡವನಲ್ಲ ಅದ್ರ ಬಗ್ಗೆ ಚರ್ಚೆ ಮಾಡೋನು ನಾನಲ್ಲ ಈಗ ಪರಮೇಶ್ವರ್ ಸಾಹೇಬರು ಹಿರಿಯ ನಾಯಕರು ಅವರು ಐದರಿಂದ ಆರು ವರ್ಷಕ್ಕಿಂತ ಹೆಚ್ಚು ರಾಜ್ಯದ ಅಧ್ಯಕ್ಷ ಆಗಿ ಕೆಲಸ ಮಾಡಿದ್ರು ಅವ್ರ ಬಗ್ಗೆ ಆಗಲಿ ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ಆಗಲಿ ಡಿಕೆ ಶಿವಕುಮಾರ್ ಹಂಚಿಕೆ ಪಂಚಿಕೆ ಅವ್ರ ದೊಡ್ಡವ್ರ ಹತ್ರ ಆಗೋ ಚರ್ಚೆ ನಾನು ಅವ್ರನ್ನ ಫಾಲೋ ಮಾಡೋದು ಜೆ ಡಿ ಎಸ್ ಪರ್ಯಾಯವಾಗಿ ಸಮಾವೇಶ ಯಾಕೆ ಮಾಡಕತ್ತಾರ ಅಂದ್ರೆ ನಿಖಿಲ್ ಕುಮಾರ್ ಸ್ವಾಮಿಗೆ ಅಸಹ್ಯ ಮಾಡಕ್ ಮಾಡ್ತಾರೆ ಯಾಕಂದ್ರೆ ಅಲ್ರಿ ಎದಕ್ ಸೋತ ಅಂತ ಚಿಂತೆ ಮಾಡೋದಕ್ಕೆ ಸಭೆಯನ್ನ ಮಾಡಿದ್ರೆ ಮಾಡಿ ಸಮಾವೇಶದ ಅವಶ್ಯಕತೆ ಏನೈತಿ ಸಂಘಟನೆ ಸಂಘಟನೆ ಮಾಡೋದಕ್ಕಿಂತ ಈ ದೇಶದ ಈ ದೇಶದ ಕೇಂದ್ರ ಸರ್ಕಾರದ ಮಂತ್ರಿಗಳು ನಾನು ಒಂದು ಕೇಳ್ತೀನಿ ನಾವು ನಮಗೆ ಈಗ ಏನೋ ಪಾದಯಾತ್ರೆ ಮಾಡಿದೀವಲ್ಲ ಏನೋ ನೀರಾವರಿ ಇದು ಅದಕ್ಕೆ ಪರ್ಮಿಷನ್ ಕೊಡಿಸ್ಲಿ ಕಳಸಾ ಬಂಡೂರಿ ಅದ್ರ ಪರ್ಮಿಷನ್ ಕೊಡಿಸ್ಲಿ ಇಂಥವೆಲ್ಲ ಮಾಡಂಗ್ಲ ಕೇಂದ್ರ ಸರ್ಕಾರದವರು ನಮ್ಗೆ ಟ್ಯಾಕ್ಸ್ ಕೊಡಬೇಕಾಗಿದ್ದರು ಕೇಂದ್ರ ಸರ್ಕಾರ ನಮ್ಗೆ ಕೊಡಬೇಕಾಗಿದ್ದ ಟ್ಯಾಕ್ಸ್ನ ದುಡ್ಡು ದುಡ್ಡನ್ನು ಕೊಡಲಿ ಇಂಥವಿಲ್ಲ ಕೇಂದ್ರ ಸರ್ಕಾರದವ್ರು ಇವ್ರದ್ದು ಏನಿದ್ರು ಹೋಗ್ಬು ನಾವು ಮಾಡಿ ಒಂದು ಗಾವೊಂದು ಕಂಡ್ರ ಸಮಾವೇಶ ಹಿಂದಾಗ ಮೈಸೂರಾಗ ಮಾಡಿದ್ರೆ ಕಂಡ್ರ ಸಮಾವೇಶ ಏನಾಯ್ತು ಸೇರೆಲ್ಲ ಕಲಿದ್ವಲ್ಲ ನಾವು ನಾವು ಮಾಡಿದ ಸಮಾವೇಶ ನಾವು ಮಾಡಿದ ಇದಕ್ಕೆ ಬೇಗ ಮಾಡಿದರು ಯಾರ್ದು ಬಿಜೆಪಿ ಇಲ್ಲ ಯಾವುದು ಜಿಯಾದಿಲ್ಲ ನಮ್ಮ ಅಭಿವೃದ್ಧಿ ಬಗ್ಗೆ ಮಾತ್ರ ನಮ್ಮ ಕಾಂಗ್ರೆಸ್ ಪಕ್ಷ ಚಿಂತನೆ ಮಾಡ್ತಾ ಇದ್ದೇನೆ ಬಡವರ ಬಗ್ಗೆ ಚಿಂತನೆ ಮಾತ್ರ ಮಾಡ್ತೇನೆ ನಾವು ಐದು ಗ್ಯಾರಂಟಿ ಯಾಕೆ ಕೊಟ್ಟಿವಿ ಬಡವರು ನೆಮ್ಮದಿಂದ ಬದುಕ್ತಾ ಇದ್ದಾರಲ್ಲ ನಾನು ಇವತ್ತು ಹೇಳ್ತೀನಿ ಐದು ಗ್ಯಾರಂಟಿಯಿಂದ ಜನರು ನಮ್ಮನ್ನು ಮೆಚ್ಚಿದ್ದಾರೆ ಈ ರಾಜ್ಯದ ಜನರು ಉದಾಹರಣೆ ಮೂರು ಚುನಾವಣೆ ಭಾಳ ಬಹಳ ದೊಡ್ಡ ಪ್ರಮಾಣದೊಳಗ ನಮಗ ಆಯ್ಕೆಯನ್ನು ಮಾಡಿದಂಥದ್ದು ಉದಾಹರಣೆ ಇಲ್ಲೇ ಇದೆ ಸರ್ ಈಗ ಬೆಳೆ ಪರಿಹಾರದ ಬಗ್ಗೆ ಮೂರು ಕಡೆ ಮೂರು ಸತಿ ನಮ್ಮ ಬೆಳೆ ಪರಿಹಾರ ಆಗಿದೆ ಅದರಲ್ಲೂ ಒಂದು ಸತಿ ಬೆಳೆ ಪರಿಹಾರವನ್ನು ಕೊಟ್ಟಿದ್ದೀವಿ ಇನ್ನೂ ಎರಡು ಸತಿ ಬೆಳೆ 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 ಪರಿಹಾರದ ಬಗ್ಗೆ ಇವತ್ತು ಚರ್ಚೆನೂ ಮಾಡ್ತೀನಿ ಮ್ಯಾಗ ಸೆಕ್ರೆಟರಿ ಕಥಾ ಇಲಾಖೆ ಮಂತ್ರಿಗಳಿಗೆ ಇಲಾಖೆ ಸೆಕ್ರೆಟರಿಗೆ ಮಾತಾಡಿದ್ವಿ ಆದಷ್ಟು ತಕ್ಷಣ ಎನ್ ಡಿ ಆರ್ ನಾಲ್ಕು ಪ್ರಕಾರ ಅದು ದೊಡ್ಡ ಮಾಡಬೇಕು ಕೆಲಸ ಸರ್ ಬೆಳೆ ವಿಮೆ ಇದ್ದು ಕೇಂದ್ರ ಸರ್ಕಾರದ ಸಮಸ್ಯೆ ಇದೆ ಅದನ್ನ ತಿದ್ದುಪಡಿಯನ್ನ ಮಾಡಬೇಕು ಕೃಷಿ ಇಲಾಖೆ ಇಂದ ನಾವು ಪತ್ರವನ್ನು ಬರೆದಿದ್ವಿ ಬೆಂಬಲ ಬೆಲೆ ರೈತರಿಗೆ ಬೆಲೆ ಉತ್ಪನ್ನ ಮಾಡ್ಬೇಕಂತ ಹೇಳಿದ್ವಿ ಆ ನಾರು ಪ್ರಕಾರ ನಮ್ಮ ರೈತರಿಗೆ ಅನುಕೂಲ ಅನುಕೂಲ ಮಾಡ್ಲಿ ಅಂತ ಈಗಾಗಲೇ ನಾನು ನಾನು ಜಿಲ್ಲಾಧಿಕಾರಿಗಳಿಗೂ ಹೇಳ್ತೀನಿ ಸಂಬಂಧಪಟ್ಟಂತ ಇಲಾಖೆ ಅಧಿಕಾರಿಗಳ ಜೊತೆ ಜಿಲ್ಲಾಸ್ಪತ್ರೆ ಆಗಲೇ ಅದ್ರ ಬಗ್ಗೆ ಮೀಟಿಂಗ್ ಆಗಿದೆ ಮೀಟಿಂಗ್ ಆಗಿ ಕಂಟ್ರೋಲ್ ಡ್ರಗ್ ಕಂಟ್ರೋಲ್ ಸಂಬಂಧಪಟ್ಟಂತ ಡ್ರಗ್ ಕಂಟ್ರೋಲ್ ಮಾಡಿದ್ದಾರೆ ಅವ್ಯವಸ್ಥೆ ಐತೆ ಅದಕ್ಕೆ ನಾನು ಇನ್ಸ್ಪೆಕ್ಷನ್ ಮಾಡ್ತೀನಿ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಇವತ್ತು ಸೂಚನೆ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ